ರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ಕುಮಟಾ ತಾಲೂಕಿನ ಮಿರ್ಜಾನ್ನ ಜನತಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ಪ್ರದರ್ಶನಗೊಂಡ ಹೆಣ್ಣನ್ನು ಉಳಿಸಿ ಹೆಣ್ಣನ್ನು ಓದಿಸಿ ಎಂಬ ಬೀದಿ ನಾಟಕ ಗಮನ ಸೆಳೆಯಿತು.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರವಾರ ಶಿಶು ಅಭಿವೃದ್ಧಿ ಯೋಜನೆ ಕಾರ್ಯಾಲಯ ಕುಮಟಾ ಇವರ ಸಹಯೋಗದೊಂದಿಗೆ ಕುಮಟಾದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ನಾಗರತ್ನ ನಾಯಕ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಹೆಣ್ಣನ್ನು ಉಳಿಸಿ ಹೆಣ್ಣನ್ನ ಓದಿಸಿ ಎಂಬ ಬೀದಿ ನಾಟಕವನ್ನು ಜನತಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಅಮದಳ್ಳಿಯ ದೇವಮಾತಾ ಸಂಸ್ಥೆಯ 30ರಷ್ಟು ಕಲಾವಿದರ ತಂಡ ಹೆಣ್ಣಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯ, ಭ್ರೂಣ ಹತ್ಯೆಗೆ ಪಾಲಕರು ಹಾಗೂ ವೈದ್ಯರಿಗೆ ಕಾನೂನಿನಲ್ಲಿರುವ ಗರಿಷ್ಠ ಶಿಕ್ಷೆ, ಬಾಲ್ಯ ವಿವಾಹದಿಂದಾಗುವ ದುಷ್ಪರಿಣಾಮ ಹಾಗೂ ಶಿಕ್ಷೆ, ಹೆಣ್ಣನ್ನ ಬಲಾತ್ಕರಿಸಿದರೆ ಪೋಕ್ಸೋ ಕಾಯ್ದೆಯಡಿ ಬಂಧಿಸುವ ಹಾಗೂ ಕಠಿಣ ಶಿಕ್ಷೆ ವಿಧಿಸುವ ಕಾನೂನಿನ ಅರಿವನ್ನ ಪರಿಣಾಮಕಾರಿಯಾಗಿ ನಾಟಕದ ಮೂಲಕ ಪ್ರಚಾರಪಡಿಸಿದರು. ಕಲಾವಿದರ ಅಭಿನಯ ವಿದ್ಯಾರ್ಥಿಗಳನ್ನ ಆಕರ್ಷಿಸಿತು. ಈ ಸಂದರ್ಭದಲ್ಲಿ ಮೇಲ್ವಿಚಾರಕಿ ಮಮತಾ ಗೌಡ, ವಿವಿಧ ಭಾಗಗಳಿಂದ ಆಗಮಿಸಿದ್ದ ಅನೇಕ ಅಂಗನವಾಡಿ ಕಾರ್ಯಕರ್ತರು ಸಾಥ್ ನೀಡಿದರು. ಹೈಸ್ಕೂಲ್ ವಿಜ್ಞಾನ ಶಿಕ್ಷಕಿ ಉಮಾ ಹೆಗಡೆ, ದೈಹಿಕ ಶಿಕ್ಷಕ ವಿಲ್ಸನ್ ಲೀಮಾ ಕಾರ್ಯಕ್ರಮ ನಡೆಸಲು ಸಹಕರಿಸಿದರು.
ಅದು ಸರಿ, ಹೌದು.
ಹೆಣ್ಣು ನೀವಂದ್ರಲ್ಲ,
ಗಂಡಿಗೆ ಹೆಣ್ಣಂತ ಬೇಕೇ ಬೇಕು.
ಹೌದು.
ಹೌದೌದು, ಪ್ರಕೃತಿಯ ನಿಯಮ.
ಹಾ, ನೀವೇನಂದ್ರಿ ಗೊತ್ತಾ ಇವಾಗ?
ಅದರ ವಿರುದ್ಧವಾಗಿ ಹೋಗುವಂತದ್ದಲ್ಲ.
ನೀವೇನಂತಂದ್ರಿ, ಹೆಣ್ಣು ಹುಟ್ಟಿದ್ರೆ ತುಂಬಾ ಕಷ್ಟ, ಹೆಣ್ಣನ್ನ ನಾವು ಓದಿಸ್ಬೇಕು, ಮತ್ತೆ ಮದ್ವೆ ಮಾಡ್ಕೊಡ್ಬೇಕು, ವರದಕ್ಷಿಣೆ ಕೊಡ್ಬೇಕು, ಏನೇನೇನೇನೋ ಹೇಳಿದ್ರಲ್ಲ, ನೀವು ತಲೆ ಕೆಡ್ಸ್ಕೊಂತ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ನಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ಅಂತೇಳಿ ಸರ್ಕಾರದವರು ಸಾವಿರಾರು ಯೋಜನೆಗಳು ತಗೊಂಬಂದಾರ.
ಓಹೋ ಹೋ, ಅದು ಸರಿ.
ಸಾವಿರಾರು ಯೋಜನೆಗಳು. ಒಬ್ಬೊಬ್ಬರ ಮುಖದಲ್ಲಿ ನಗು ನೋಡಿ, ಅವಾಗ ಹಿಂಗಿದ್ರು ನಂಗ್ ನೋಡ್ಕೊಂಡೆ, ಈಗ ನೋಡ ಯೋಜನೆ ಅಂದ ಮೇಲೆ.
ಮಗು ಹುಟ್ಟದಾಗಿಂದ ಸಾಯೋ ತನಕನೂ ಅವ್ರ ಯೋಜನೆಗಳು ಇದ್ದೇ ಇರ್ತವೆ.
ಇದ್ದೇ ಇರ್ತವೆ, ಹೌದು.
ಒಂದಲ್ಲ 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 ಒಂದ್ ಇದ್ದೇ ಇರ್ತದ. ಹಾ, ಇವಾಗ ಹೇಳಿ.
ಇವಾಗ ಎಂತ ಹೇಳೋದು? ಇವಾಗ ಹೇಳೋದೇನಿಲ್ಲ, ಯಾವ್ದು ಬೇಕಾದ್ರೆ ಹುಟ್ಕಂಡ್ಲಿ, ಹುಟ್ಟಿದ್ರು ಮತ್ತೊಂದ್ ನಾಲ್ಕೈದು ಹೆಣ್ಮಕ್ಳು ಹುಟ್ಲಿ, ನಂಗೇನು?
ನೋಡಪ್ಪ, ನೀವ್ ಅನ್ನತ್ತಿರಲ್ಲ ಹೆಣ್ಣು ಕಷ್ಟ ಅಂತೇಳಿ, ಹೆಣ್ಣು ಯಾವ ಕ್ಷೇತ್ರದಲ್ಲಿ ಮುಂದಿಲ್ಲ ಗೊತ್ತ? ಯಾವ ಕ್ಷೇತ್ರದಲ್ಲಿ ಇಲ್ಲ ಹೇಳಿ?
ಎಲ್ಲ ಕ್ಷೇತ್ರದಲ್ಲಿ ಹೌದು.
ಟೀಚರ್ ಆಗಿದ್ದಾರೆ, ನರ್ಸ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ.
Canara Plus News, Kumta.